ಹಾಯ್ ಗೈಸ್, ಇವತ್ತು ಒಂದು ಒಳ್ಳೆ ರೆಸಿಪಿ ಮಾಡುವ, ನಿಮಗೆ ಈಸಿಯಾಗಿ ಮಾಡುವ ಒಳ್ಳೆ ರೆಸಿಪಿ, ನಾನ್ ವೆಜ್ ರೆಸಿಪಿ ಆಗಿರುತ್ತೆ. ಇದಕ್ಕೆ ಏನೇನು ಬೇಕು ಅಂದರೆ ಒಳ್ಳೆ ಮನೆಯಲ್ಲಿ ಮಾಡುವಂತಹ ಒಂದು ಪೌಡರ್ ಬೇಕಾಗುತ್ತೆ. ಮಿಕ್ಸ್ ಪೌಡರಿಂದ ಯಾರಾದರೂ ನೆಂಟರು ಬಂದಾಗ ಅಥವಾ ನಾವು ಕೆಲಸ ಜಾಸ್ತಿ ಮಾಡಿ ಸುಸ್ತಾಗಿ ಅಡುಗೆ ಮಾಡುವುದಕ್ಕೆ ಆಗೋದಿಲ್ಲ, ಆಚೆ ಆರ್ಡ್ರ್ ಮಾಡೋದಕ್ಕೂ ಆಗೋದಿಲ್ಲ, ಏಕೆಂದರೆ ಅದು ಹಾಫ್ ಆನ್ ಅವರು ಮುಕ್ಕಾಲು ಅವರ ಬೇಕಾಗುತ್ತೆ. ಅದಕ್ಕೋಸ್ಕರ ಹದಿನೈದರಿಂದ ಇಪ್ಪತ್ತು ನಿಮಿಷ ಒಳಗಡೆ ಮಾಡುವಂತಹ ನಾನ್ ವೆಜ್ ಅಡುಗೆ ಇದು. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಚಿಕನ್ನು ಮನೆಯಲ್ಲಿ ರೆಡಿ ಮಾಡುವ ಪೌಡರು, ಎರಡು ಈರುಳ್ಳಿ, ಎರಡು ಟೊಮೊಟೊ, ಅರ್ಧ ಕಪ್ಪು ಕ ಮೊಸರು, ಎರಡು ಟೊಮೊಟೊ, ಎಕ್ಸ್ಟ್ರಾ ಫ್ಲೇವರ್ಗೆ ಚಿಕನ್ ಮಸಾಲೆ ಪೌಡ್ರು, ಕೊತ್ತಂಬರಿ ಸೊಪ್ಪು, ಪಲಾವ್ಗೆ ಹಾಕುವಂಥ ಸಾಮಗ್ರಿಗಳು ಚಕ್ಕೆ, ಲವಂಗ, ಸೋಂಪು, ಲವ ಏನೇನು ಹಾಕ್ತಾರೋ ಅದೆಲ್ಲ, ಮತ್ತು ಅದ್ರ ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಬೇಗ ಕ್ವಿಕ್ಕಾಗಿ ಮಾಡಿಕೊಳ್ಳುವಂತಹ ಚಿಕನ್ ರೆಸಿಪಿ ಗೈಸ್. ನಂತರ ಎಲ್ ಚಿಕನ್ ತೊಳೆದಿಟ್ಕೊಂಡಿರ್ತೀವಲ್ಲ, ಅದಕ್ಕೆ ಒಂದು ಬಾಣಲಿ ಇಟ್ಕೊಂಡು ಪಲಾವ್ ಎಲೆ, ಸೋಂಪು, ಚಕ್ಕೆ, ಲವಂಗ, ಏಲಕ್ಕಿ, ಮೇಥಿ ಪೌಡರು ಎಲ್ಲ ಹಾಕ್ಕೊಂಡು ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್. ಎರಡು ನಿಮಿಷ ಆದಮೇಲೆ ಸಣ್ಣಗೆ ಹೆಚ್ಚಿರುಳ್ಳಿ ಈರುಳ್ಳಿ ಹಾಕಬೇಕು. ಆ ಸಣ್ಣಗೆ ಹೆಚ್ಚಿರುಳ್ಳಿ ಈರುಳ್ಳಿನ ಅದು ಒಂದು ಎರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಎರಡು ನಿಮಿಷ ಫ್ರೈ ಮಾಡಿದ ನಂತರ ಕ್ಲೀನ್ ಮಾಡಿ ತೊಳೆದು ಇಟ್ಕೊಂಡಿರುವಂಥ ಚಿಕನ್ನು ಅದು ಹಾಕಬೇಕು ಗೈಸ್.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ನೋಡಿ ಗೈಸ್, ನೋಡಿ ಚಿಕನ್ ತೊಳ್ಕೊಂಡಿದ್ದೆ, ಇನ್ನೊಂದ್ಸಲ ತೊಳ್ಕೊಂಡು ಹಾಕೋತಾ ಇದ್ದೀನಿ. ದಪ್ಪ ದಪ್ಪ ಕಟ್ ಮಾಡ್ತಿದ್ದೀವಿ ಸ್ವಲ್ಪ ಮೀಡಿಯಮ್ಗೆ. ನೋಡಿ ಇಷ್ಟು ಪೀಸು ಫ್ರೈ ಮಾಡಬೇಕು ಅಂದರೆ ಸಾಂಬಾರೆಲ್ಲ ಗ್ರೇವಿ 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 ಡ್ರೈ ಆಗು ಮಾಡ್ಕೋಬೋದು ಗೈಸ್. ಡ್ರೈ ಮಾಡ್ಕೊಂಡಾದ್ರೂ ಬೇಗ ಮಾಡ್ಕೋಬೋದು. ನಾವು ಗ್ರೇವಿ ಬೇಕಂದ್ರೆ ಚಪಾತಿಗೆ ಅನ್ನಕ್ಕೆ ಯೂಸ್ ಮಾಡ್ಬೇಕಲ್ಲ ಗೈಸ್, ಮುದ್ದೆ ಎಲ್ಲರೂ ಯೂಸ್ ಮಾಡ್ಬೋದು.
ಇವಾಗಲೇ ಸಾಲ್ಟ್ ಹಾಕೋಗ್ತೀನಿ ಗೈಸ್, ಉಪ್ಪಿಡಿಬೇಕಲ್ವಾ ಚಿಕನು, ಅದಕ್ಕೋಸ್ಕರ ಆಫ್ ಮಾಡು. ಹ್ಞೂ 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 ಗೈಸ್, ಈ ಥರ ಒಂದು ಐದರಿಂದ ಹತ್ತು ನಿಮಿಷ ಈ ಥರನೇ ಫ್ರೈ ಮಾಡ್ಕೊಳ್ಳಿ ಹಿಂಗೆ ಕುಲ್ಕೊಂಡು, ಇಲ್ಲಾಂದರೆ ನೀರು ಹಿಂಗೋವರೆಗೂ ಈ ಥರ ಫ್ರೈ ಮಾಡ್ಕೊತಾ ಇರಬೇಕು. ಫ್ರೈ ಆದಮೇಲೆ ಇದು ಈ ಪೌಡ್ರು ಟೊಮೊಟೊ ಇವಾಗ ಹಾಕ್ತೀನಿ ಫ್ರೆಂಡ್ಸ್. ಅದ್ರ ಜೊತೆಗೇನೆ ಸ್ವಲ್ಪ ಬೇಯಬೇಕು, ಅದಕ್ಕೋಸ್ಕರ ಹಾಕ್ತಾ ಇದ್ದೀನಿ.
Dum dum dum.
Okay guys, ನೋಡಿ ಗೈಸ್, ಯಾವಾಗಲೂ ಈ ಥರ ಜೊತೆಲಿ ಕೂತ್ಕೋಬೇಕು ಅವಳು. ಫಿಲಮ್ ನೋಡ್ತಾ ಇದ್ರು, ಇವಾಗ ಕ್ಯಾಮ್ರಾ ಸ್ಟಾರ್ಟ್ ಆದ್ಮೇಲೆ ನಾನು ಬರ್ತೀನಿ ಮಮ್ಮಿ ಅಂತ ನೋಡಿ ಬಂದ ಕುತ್ಕೊಂಡವಳೆ. ನೋಡಿ, ಇಷ್ಟೇ ಇಷ್ಟು ಚಿಕ್ಕ ಜಾಗ ಒಲೆ ಇಟ್ಕೊಂಡಿದ್ದೀನಿ ನಾನು, ಇಲ್ಲೇ ಕುತ್ಕೋಬೇಕಂತ ಕುತ್ಕೊಂಡವಳೆ. ನೋಡಿ ಗೈಸ್, ಎಷ್ಟು ಹೇಳಿದ್ರು ಕೇಳೋದೇ ಇಲ್ಲ ಮಕ್ಳುಗಳು, ಏನು ಮಾಡೋಕ್ಕಾಗಲ್ಲ, ಮಮ್ಮಿ ಜೊತೆಲೇ ಇರ್ಬೇಕು ಯಾವಾಗಲೂ. ಗೈಸ್, ಕ್ಯಾಮ್ರಾ ಕ್ಲಿಯರೆನ್ಸ್ ಬರ್ತಾ ಇಲ್ಲ ಅಂತ ಸುಮಾರು ಜನ ಹೇಳ್ತಾ ಇದ್ದೀರಾ. ಸಪೋರ್ಟ್ ಮಾಡಿ ಗೈಸ್, ನಾವು ಹೊಸ ಮೊಬೈಲ್ ತಗೊಂಡು ಹೊಸ ಕ್ಯಾಮ್ರಾ ತಗೊಳ್ಳೋಣ, ಚೆನ್ನಾಗಿ ಬರುತ್ತೆ ಕ್ಲಿಯರೆನ್ಸ್ ಆಗಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ, ಎಂತೆಂಥ ಹುಡುಗರಿದಾರ.
ನೀವು ಸಪೋರ್ಟ್ ಮಾಡಿದ್ರೆ ನಾವು ತಗೋಬೋದು. ಸ್ವಲ್ಪ ಟೊಮೊಟೊ ಮೆತ್ತಗಾಗ್ಲಿ ಅಂತ ಮುಚ್ತಾ ಇದ್ದೀನಿ ಗೈಸ್. ಟೊಮೊಟೊ ಅದು ಮೆತ್ತಗಾದ್ಮೇಲೆ ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ಮಾಡ್ಕೋ ಗೈಸ್. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದೊಂದು ಐಟಮ್ ಹಾಕ್ತಾಗಲ್ಲ ಈ ಥರ ಹುಲ್ತಾ ಇದ್ರೆ ಗೈಸ್ ಅದು ಮಿಕ್ಸ್ ಆಗುತ್ತೆ, ಚೆನ್ನಾಗೆ ಮೆತ್ತಗೆ ಬೇಯುತ್ತೆ.
ನೋಡಿ ಗೈಸ್, ಈ ಪೌಡ್ರ್ ಹಾಕ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ. ಪೌಡ್ರ್ ಮಾಡ್ಕೊಳ್ಳಿ, ಫಸ್ಟೇನೆ ಪ್ಲಾನ್ ಮಾಡ್ಕೊಂಡು ಪೌಡ್ರ್ ಮಾಡ್ಕೋಬೇಕು. ಈ ಪೌಡ್ರ್ ಬೇಕಂದ್ರೆ ಕಮೆಂಟ್ ಮಾಡಿ ಗೈಸ್, ನಿಮಗೂ ತೋರಿಸ್ತೀನಿ ಯಾವ ಥರ ಮಾಡಬೇಕು ಅಂತ. ಇವಾಗ ನನ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಂಡು ಮತ್ತೆ ಇಟ್ಕೊತೀನಿ. ಬೇಕಾಗುತ್ತೆ ಗೈಸ್, ಏನಕ್ಕಾದ್ರೂ ಯೂಸ್ ಮಾಡ್ಬೋದು. ಅಂದರೆ ನಾನು ಇವಾಗ ಚಿಕನ್ ಬೇಕು ಅಂತಾನೆ ಇದನ್ನ ಪುಡಿ ಮಾಡ್ಕೊಂಡಿರೋದು, ನೀವು ಬೇರೆದಕ್ಕೂ ಯೂಸ್ ಮಾಡ್ಬೋದು. ನಾನು ನಾಲ್ಕು ಸ್ಪೂನ್ ಹಾಕೊಂಡಿದ್ದೀನಿ ಗೈಸ್.
ಮಮ್ಮಿ, ಇವತ್ತೇನು ಸ್ಪೆಷಲ್?
ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಬೆಂದಿದೆ. ಇವಾಗ ಬೆಂದಾದ್ಮೇಲೆ ಮೊಸರು ಹಾಕ್ಬೇಕು ಗೈಸ್. ನಿಮಗೆ ಇನ್ನೊಂದು ಸ್ವಲ್ಪ ಖಾರ ಬೇಕು ಅಂದರೆ ಚಿಕನ್ ಮಸಾಲ ಮತ್ತು ಕೊತ್ತಂಬರಿ ಸೊಪ್ಪು. ಮುಚ್ಬಿಡಿ ಬೈ, ಇದು ಮಿಕ್ಸ್ ಮಾಡಬೇಡಿ. ಮೊಸರು ಹಾಕ ಮೊಸರು ಹಾಕಿದ್ರೆ ಮಿಕ್ಸ್ ಮಾಡಬೇಡಿ ಗೈಸ್. ಸಣ್ಣಕ್ಕೆ ಇಟ್ಬಿಟ್ಟು ಸ್ವಲ್ಪ ಹೊತ್ತು
ಮಮ್ಮಿ,
ಸೂಪರಾಗಿ ಬಂತು. ನೀವು ಟ್ರೈ ಮಾಡಿ ಗೈಸ್, ಪಟ ಪಟ ಅಂತ ಆಗುತ್ತೆ. ಇವಾಗ ಕೆಲ್ಸಕ್ಕೆ ಹೋಗೋರೇ ಆಗಲಿ, ಇವಾಗ ಮನೆ ಕೆಲಸ ಮಾಡೋರೇ ಆಗಲಿ, ಮನೆ ಕೆಲಸ ಅಂದರೆ ಇವಾಗ ನಾವು ಹೌಸ್ ವೈಫ್ ಅಲ್ವಾ, ಇಲ್ಲಿ ಮನೇಲೆಲ್ಲ ಕೆಲಸ ಸಾಕಾಗಿರುತ್ತೆ. ಇವಾಗ ಮನೆಯವ್ರು ಕೇಳೋದೇ ಇಲ್ಲ, ಚಿಕನ್ ತಂದು ತಗೊಳ್ಳಿ, ಚಿಕನ್ ಮಾ ತಂದಿದ್ದೀನಿ ಬೇಗ ಮಾಡಿ ಅಂದ್ಬಿಟ್ಟು ಹೇಳ್ತಾರೆ. ಅವಾಗ ಏನು ಮಾಡೋದು, ಅಯ್ಯೋ ಸುಸ್ತಾದ್ರೂ ಮಾಡ್ಕೊಡ್ಬೇಕಲ್ಲಪ್ಪ ಅಂತ ಎಷ್ಟು ಒಂಥರ ಬೇಜಾರಾಗಿ ಮಾಡ್ತೀವಲ್ಲ. ಇವಾಗ ಬೇಗ ಬೇಗ ಆಗಬೇಕು ಅಂದರೆ ಈ ಪೌಡ್ರ್ ಇದ್ದರೆ ಬೇಗ ಬೇಗ ಮಾಡ್ಕೋಬೋದು. ನೋಡಿ ಗೈಸ್, ಸ್ವಲ್ಪ ಹೊತ್ತು ಎರಡು ನಿಮಿಷ ಆದಮೇಲೆ ನಾನು ಮಿಕ್ಸ್ ಮಾಡ್ತಾ ಇರೋದು. ಇವಾಗ
ಕಾಲೇಜಿಲ್ಲ, ಕಾಲೇಜಿಲ್ಲ, ಕಾಲೇಜಿಲ್ಲ.
ಸಖತ್ತಾಗಿದೆ ಗೈಸ್, ಹತ್ತೇ ನಿಮಿಷಕ್ಕೆ ಮಾಡ್ಕೋಬೋದು.
Super duper.
ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಕಲರ್ಫುಲ್ ಆಗಿ ಬಂದಿದೆ ನೋಡಿ, ಸಖತ್ತಾಗಿ ಬಂದಿದೆ ಅಲ್ಲ ನೋಡಿ.
ನನಗೆ ನನಗೆ ಚಿಕನ್.